ಹೆಚ್ಚು ಕಮ್ಮಿ 6-7 ಸಾವಿರ ಕೋಟಿ ಬ್ಯಾಂಕ್ಗಳಿಗೆ ಮೋಸ ಮಾಡಿದ್ರು. ಮೋಸ ಅಂದ್ರೆ ಏನಿಲ್ಲಿ, ಹಿಂದಕ್ಕೆ ದುಡ್ಡು ಕಟ್ಟಿಲ್ಲ. ಆ ಸಮಯದಲ್ಲಿ 2 ದಿನ ಮುಂಚೆ ಹೊರಗಡೆ ಹೋಗಿರ್ತಾರೆ, ಹಿಂದಕ್ಕೆ ಬರೋದಿಲ್ಲ, ಲಂಡನ್ ಆಶ್ರಯ ತಗೋತಾರೆ. ಇಲ್ಲಾದಾಗ ನಿಮ್ಗೆಲ್ಲ ಗೊತ್ತಿದ್ರು, ಪ್ರೈಮ್ ಮಿನಿಸ್ಟರ್ ಇಂದ ಹಿಡಿದು ಎಲ್ಲರೂ ಗೊತ್ತಿದ್ರು, ಮತ್ತು ನೀವು MP ಕೂಡ ಆಗಿದ್ರಿ. ಅಂತವ್ರು ನೀವು ಹೊರಗಡೆ ದೇಶದಲ್ಲಿ ಆಶ್ರಯ ಪಡೆಯೋ ಅವಶ್ಯಕತೆ ಇತ್ತಾ? ಇನ್ನೋಸೆಂಟ್ ಆಗಿ ಹೇಳ್ತಾರೆ, ನಾನು ಎಸ್ಕೇಪ್ ಆಗ್ಲಿಲ್ಲ, ನನ್ಗೇನೂ ಗೊತ್ತಾಗ್ಲಿಲ್ಲ, ಇಲ್ಲಿದ್ದೆ. ಅದು ಯಾರೋ ಒಪ್ಕೊಳ್ಳೋ ವಿಷಯನ? ಬಹಳ ಮೋಸ ಮಾಡಿದ್ದಾರೆ ಬ್ಯಾಂಕ್ಗಳಿಗೆ. ಬ್ಯಾಂಕ್ ಅಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬ್ಯಾಂಕ್ಗಳನ್ನ ಬಿಟ್ಬಿಡಿ, ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಬಹಳ ಜನಕ್ಕೆ ಇವರು ವಂಚನೆ ಎಸಗಿದ್ದಾರೆ. ಅವರು 1991-92ರಲ್ಲಿ ಇವ್ರಿಗೆ 400 ಕೋಟಿ ಕೊಟ್ಟಿರ್ತಾರೆ. ಇವರು 1 ರೂಪಾಯಿ ಹಿಂದಕ್ಕೆ ಕೊಡೋದಿಲ್ಲ. ನಿನ್ನೆವರೆಗೂ ಅವರನ್ನ ಎಲ್ಲ ಕಚಡ ಅಂತ ಹೇಳಿರ್ಬಹುದು, ನಾಳೆ ಬಂದಾಗ ನಮ್ಮೆಲ್ರಿಗೂ ಅನ್ನಿಸಬಹುದು. ಅವ್ರು ಬಹುಶಃ ಡ್ರೆಸ್ಸು ಇದೆಲ್ಲ ನೋಡಿದ್ರೆ ಬದಲಾಗಿದ್ದಾರೆ ಅನ್ಸುತ್ತೆ. ಈ ದೇಶದಲ್ಲಿ ಅನ್ಯಾಯ ಆಗಿತ್ತು, ಸಿಟ್ಟು ಬಂದ್ಬಿಡ್ತು ಅನ್ನೋದಾದ್ರೆ ಅವ್ರನ್ನ ಕಾಮಿಡಿ ಯಾಕೆ ಮಾಡಿದ್ರಿ? ಮತ್ತೆ ಈ ದೇಶಕ್ಕೆ ಅನ್ಯಾಯ ಮಾಡಿರೋ ರಾಜಕಾರಣಿಗಳು ನಿಮ್ಗೆ ಯಾರು ಗೊತ್ತಿಲ್ವಪ್ಪ? ನೀನು ಹಾಳು ಮಾಡ್ತಾ ಇದೀಯಾ ದೇಶ ಅಂತ ಯಾವ ಥರ ಹೇಳಿದ್ದೀರಾ? ಸ್ನೇಹಿತರೆ, ಕಳೆದ ವಾರ ನಾನು ವಿಜಯ್ ಮಲ್ಯ ಅವ್ರ ಬಗ್ಗೆ ಇಂಗ್ಲಿಷ್ನಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಬಹಳ ಜನ Kannada ದಲ್ಲಿ ಮಾಡಿ ಅಂತ ಹೇಳ್ತಿದ್ದಾರೆ. ಕೆಲವರು ಯಾಕೆ ಇಂಗ್ಲೀಷಲ್ಲಿ ಮಾಡಿದ್ರಿ? ಯಾಕೆ ಅಂದರೆ ವಿಜಯ್ ಮಲ್ಯ ಇಲ್ಲಿಂದ ಎಸ್ಕೇಪ್ ಆಗಿದ್ದು, ಅಂದರೆ ಬೇರೆ ದೇಶಗಳಲ್ಲಿ ಆಶ್ರಯ ಪಡೆದಿದ್ದು 2017ರಲ್ಲಿ, 16-17 ಹೋಗ್ತಾರೆ, ಹೋಗಿ ಹಿಂದಕ್ಕೆ ಬರೋದಿಲ್ಲ. ಈಗ ಸುಮಾರು 9 ವರ್ಷಗಳ ನಂತರ 4 ಗಂಟೆಯ ಒಂದು ಪಾಡ್ಕಾಸ್ಟ್ ಮಾಡಿದ್ದಾರೆ, ಇಂಗ್ಲೀಷ್ನಲ್ಲಿದೆ. ಹಾಗಾಗಿ ಅವರು ಯಾರು ಇಂಗ್ಲೀಷ್ ಓದ್ತಾರೋ Karnataka ದಲ್ಲಾಗಲಿ ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಹಿತಾಸಕ್ತಿ ಇರೋರು ಹೊರಗಡೆ ಇದ್ರೂ ತಿಳ್ಕೊಳ್ಳಿ ಅಂತ ಇಂಗ್ಲೀಷ್ನಲ್ಲಿ ಮಾಡಿದೆ. ಸಾಕಷ್ಟು ಚೆನ್ನಾಗಿ ರೀಚ್ ಆಗಿದೆ. ನಿಮಗೆ ಒಂದು ವಿಷಯ ಹೇಳಬೇಕು ನಾನು. Kannada ದ ನನ್ನ ಸ್ನೇಹಿತರೆ, ಅಣ್ತಮ್ಮದಿರೇ, ಅಕ್ಕ ತಂಗಿಯರೇ, ಮಕ್ಕಳೇ, ನಿಮ್ಗೊಂದು ವಿಷಯ ಹೇಳಬೇಕು. ನಿಮ್ಮಲ್ಲಿ ಬಹಳಷ್ಟು ಜನ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತೀರಿ, ತುಂಬ ಚೆನ್ನಾಗಿ ಮಾತಾಡ್ತೀರಿ. ಯಾವುದೇ ನಾರ್ತ್ ಇಂಡಿಯನ್ಸ್ ಮಾತಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತೀರಿ. ನೀವೆಲ್ಲ ಯೂಟ್ಯೂಬ್ನಲ್ಲಿ ಮಾತಾಡೋವಾಗ, ಆನ್ಲೈನ್ ಇದು ಮಾಡುವಾಗ ಮೆಸೇಜ್ ಕೊಡೋದಲ್ಲ, ಯೂಟ್ಯೂಬ್ನಲ್ಲಿ ವಿಡಿಯೋ ಇಂಗ್ಲೀಷ್ನಲ್ಲಿ ಮಾಡಿ. ಕಾರಣ ಏನು ಅಂತ ಹೇಳಿದ್ರೆ, ಇಡೀ ಇಂಡಿಯಾ ರೀಚ್ ಆಗುತ್ತೆ ಮತ್ತು ವರ್ಲ್ಡ್ ರೀಚ್ ಆಗುತ್ತೆ. ಇವತ್ತು ಇಂಡಿಯಾ ಆದ ತಕ್ಷಣ ನಮಗೆ ಹಿಂದಿ ಇರಲಿ, ತಮಿಳ್ ಇರಲಿ ಲಿಮಿಟೆಡ್ ಗೊತ್ತಾಗೋದು. ಆದರೆ ಅದೇ ಇಂಗ್ಲೀಷ್ ಅಂದ ತಕ್ಷಣ ಅರ್ನಾಬ್ ಗೋಸ್ವಾಮಿ ಎಲ್ರಿಗೂ ಗೊತ್ತು, ರಾಜ್ದೀಪ್ ಸರ್ದೇಸಾಯಿ ಎಲ್ರಿಗೂ ಗೊತ್ತು. ಆ ಥರ ಬಹಳ ಜನ ಇದ್ದಾರೆ ನಮ್ಮಲ್ಲಿ. ಅವ್ರಿಗಿಂತಲೂ ಬುದ್ಧಿವಂತರು ತುಂಬಾ ಇದ್ದಾರೆ. ನೋಡಿ, ನಮ್ಮ ಶಶಿ ತರೂರ್ ಅವ್ರ ಬಗ್ಗೆ ಬೇರೆ ತಕರಾರು ಏನೇ ಇರಲಿ, ಆ ಆಡಿಯನ್ಸ್ನ ಚೆನ್ನಾಗಿ ಹಿಡಿದಿಟ್ಕೊಂಡಿದ್ದಾರೆ ಅವರು. ಇಂಗ್ಲೀಷ್ ಮಾತನಾಡೋದ್ರ ಮೂಲಕ ಇಡೀ Kannada ದಲ್ಲಿ ಮಾತನಾಡಿ 5 ಕೋಟಿ ಜನ ಹಿಡ್ಕೊಳ್ಳೋದಕ್ಕಿಂತಲೂ ಇಂಗ್ಲೀಷ್ ಮಾತನಾಡಿ 1 ಕೋಟಿ ಜನ ನೋಡೋ ಹಾಗೆ ಮಾಡಿದರೆ ನೀವು ಮತ್ತು ನೀವೇನು ಹೇಳ್ತಿದ್ರು, ನಿಮ್ಮ ಐಡಿಯಾಲಜಿ, ನಿಮ್ಮ ನಂಬಿಕೆ ಮತ್ತು ನೀವು ಹೇಳಬೇಕು ಅಂದಿರೋ ಸಂಗತಿ ಬಹಳ ಜನಕ್ಕೆ ರೀಚ್ ಆಗುತ್ತೆ. ಕೇಳಿಸ್ಕೊಳ್ಳೋರು ನೋಡೋರು ಕಡಿಮೆ ಇದ್ರೂ ಆ ಹವಾ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಮಾತನಾಡಿ. ನಾನು ಕೂಡ ಯಾಕೆ ಬಯಸೋಕೆ ಶುರು ಮಾಡಿದ್ದೀನಿ ಅಂದರೆ, ಯಂಗ್ಸ್ಟರ್ಸ್ ಮಾತಾಡಲಿ.
ಈಗ ಈ ಮಾತನಾಡಿದ ನಂತರ ಒಬ್ಬ ಹುಡುಗ ಕೆಲವು ವಿಷಯ ರೈಸ್ ಮಾಡಿದ್ದಾನೆ, ಹಾರ್ದಿಕ್ ರಾಘವನ್, ಇಂಗ್ಲೀಷ್ನಲ್ಲಿ. ಅದ್ರ ಬಗ್ಗೆ ಇಂಗ್ಲೀಷ್ನಲ್ಲೇ ಮಾತಾಡ್ತೀನಿ. ಇನ್ನು ವಿಜಯ್ ಮಲ್ಯ ಬಗ್ಗೆ, ಹೆಚ್ಚು ಕಮ್ಮಿ 6-7 ಸಾವಿರ ಕೋಟಿ ಬ್ಯಾಂಕ್ಗಳಿಗೆ ಮೋಸ ಮಾಡಿದ್ರು. ಮೋಸ ಅಂದ್ರೆ ಏನಿಲ್ಲಿ, ಹಿಂದಕ್ಕೆ ದುಡ್ಡು ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವರ ವಿರುದ್ಧ ಇಡಿ ಮತ್ತು ಸರ್ಕಾರಗಳು ಮತ್ತು ನ್ಯಾಯಾಲಯ ಅವರ ವಿರುದ್ಧ ವಾರೆಂಟ್ ಹೊರಡಿಸುತ್ತೆ. ಆ ಸಮಯದಲ್ಲಿ 2 ದಿನ ಮುಂಚೆ ಹೊರಗಡೆ ಹೋಗಿರ್ತಾರೆ, ಹಿಂದಕ್ಕೆ ಬರೋದಿಲ್ಲ, ಲಂಡನ್ ಆಶ್ರಯ ತಗೋತಾರೆ. ನನ್ನ ಆಗ್ರಹ ಏನು ಅಂದ್ರೆ, ವಿಜಯ್ ಮಲ್ಯ ಎಲ್ಲರಿಗೂ ಗೊತ್ತಿರುವ ಹೆಸರು. ಅವರು ಕೇವಲ ಬಿಸ್ನೆಸ್ ಮನ್ ಆಗಿ ಗೊತ್ತಾಗ್ಲಿಲ್ಲ, ಒಂದು ಪಕ್ಷದ ಅಧ್ಯಕ್ಷರಾಗಿದ್ರು, ಆಮೇಲೆ ಆಲ್ಕೋಹಾಲ್ ಮದ್ಯಪಾನೀಯ ತಯಾರಿಸೋ ಒಂದು ದೊಡ್ಡ ಸಂಸ್ಥೆಯ ಓನರ್ ಆಗಿದ್ರು, ಮತ್ತು ಒಂದು ಕಾಲದಲ್ಲಿ the Asian age ಅಂತ ಇಂಗ್ಲಿಷ್ ಪತ್ರಿಕೆ ನಡೆಸಿದ್ರು. ಅದಕ್ಕೆ ಆಗ ಸಂಪಾದಕ ಹಾಕಿದ್ದವರು MJ Akbar, ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತಿರುವ ದೊಡ್ಡ ಜರ್ನಲಿಸ್ಟ್, ಪತ್ರಕರ್ತ. ಇವರೆಲ್ಲ ಸಂಪರ್ಕ ಇದ್ದಾಗ ಬೇರೆ ದೇಶದಲ್ಲಿ ಆಶ್ರಯ ಪಡಬೇಕಾಗಿತ್ತ? ನಾನು ಕೇಸ್ ಆದ್ಮೇಲೆ ಹೋಗಿಲ್ಲ ಅದೆಲ್ಲ ಹೇಳ್ತಾರೆ, ಬೇಡಿ. ಇಲ್ಲಾದಾಗ ನಿಮ್ಗೆಲ್ಲ ಗೊತ್ತಿದ್ರು, ಪ್ರೈಮ್ ಮಿನಿಸ್ಟರಿಂದ ಹಿಡಿದು ಎಲ್ಲರೂ ಗೊತ್ತಿದ್ರು, ಮತ್ತು ನೀವು MP ಕೂಡ ಆಗಿದ್ರಿ, ರಾಜ್ಯಸಭೆಗೆ ಆಗಿದ್ರಿ. ಅಂಥವ್ರು ನೀವು ಹೊರಗಡೆ ದೇಶದಲ್ಲಿ ಆಶ್ರಯ ಪಡೆಯೋ ಅವಶ್ಯಕತೆ ಇತ್ತಾ? ಇನ್ನೋಸೆಂಟ್ ಆಗಿ ಹೇಳ್ತಾರೆ, ನಾನು ಎಸ್ಕೇಪ್ ಆಗಲಿಲ್ಲ, ನನಗೇನೂ ಗೊತ್ತಾಗ್ಲಿಲ್ಲ, ಇಲ್ಲಿದ್ದೆ. ಯಾರೋ ಒಪ್ಕೊಳ್ಳೋ ವಿಷಯನ? ಯಾಕೆಂದ್ರೆ ನೀವು ಲಂಡನ್ನಲ್ಲಿ ಕೋರ್ಟ್ ಹಾಕ್ಕೊಳ್ತೀರಿ, ಇಂಡಿಯಾಗೆ ನನ್ನ ಹಿಂದಕ್ಕೆ ಕಳಿಸ್ಬೇಡಿ. ಅವರಿಗಿಂತಲೂ ಮೋಸ ಮಾಡಿದ ಬ್ಯಾಂಕ್ಗಳಿಗೆ ಮೋಸ ಮಾಡಿ ಮೆರಿತಾ ಇರೋ ಜನಗಳು ಬಹಳಷ್ಟು ಜನ ಇಲ್ಲಿದ್ದಾರೆ. ಅವ್ರಿಗೂ ಗೊತ್ತು, ನನಗೂ ಗೊತ್ತು, ಅವರು ಬಗ್ಗೆ ಗೊತ್ತಿರೋ ಬಹಳಷ್ಟು ಜನ ಗೊತ್ತು. ಬಹಳ ಮೋಸ ಮಾಡಿದ್ದಾರೆ ಬ್ಯಾಂಕ್ಗಳಿಗೆ. ಬ್ಯಾಂಕ್ ಅಂದರೆ ಇವ್ರ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬರೀ ಇವರಲ್ಲ, ಉದ್ಯಮಿಗಳಲ್ಲ, ಈವನ್ ರಾಜಕಾರಣಿಗಳು. ಅದು ಇತ್ತು. ಮತ್ತೆ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಅವರು Bangalore ಇನಲ್ಲಿದ್ದಾಗ, ಓದಿರೋದು ಎಲ್ಲೇ ಓದಿರಲಿ, Bangalore ಇನ ಮನುಷ್ಯ. ಕಲ್ಕತ್ತಾದಲ್ಲಿ ತಂದೆ ಓದಿಸಿದ್ರು. ಯಾಕೆ ಓದಿಸಿದ್ರು ಅಂತ ಹೇಳಿದ್ರೆ, ಅವರು ಮದ್ಯ ತಯಾರಿಕೆಯಲ್ಲಿ ಇದ್ದಾಗ ಮಗನ ಮೇಲೆ ಇಂಪ್ಯಾಕ್ಟ್ ಆಗೋದು ಬೇಡ ಅಂತ. ವಿಠಲ್ ಮಲ್ಯ ಬಹಳ ಗ್ರೇಟ್ ಮ್ಯಾನ್, ತುಂಬ ದೊಡ್ಡ ವ್ಯಕ್ತಿ ಅವನು. ಯಾರೂ ಅವ್ರ ಬಗ್ಗೆ ಬೆರಳು ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡ ವ್ಯಕ್ತಿ. ಸೊ ಇವರು ಅಲ್ಲಿ ಓದ್ಕೊಂಬಂದ್ರು, ಓದ್ಕೊಂಬಂದು ಇಲ್ಲಿದ್ದರು, Bangalore ಇನಲ್ಲೇ ಇದ್ದರು. ಮತ್ತು ನಾನು ಅಲ್ಲಿ ಮಾತನಾಡಿದ್ದೀನಿ ಇಂಗ್ಲೀಷ್ನಲ್ಲಿ, ಅದನ್ನೆಲ್ಲ Agni ಪತ್ರಿಕೆಯಲ್ಲಿ ಬರೆದಿದ್ದೀವಿ. ನನಗೆ ಅವ್ರ ಬಗ್ಗೆ ಇರೋ ಸಿಟ್ಟು ಏನು ಅಂತ ಹೇಳಿದ್ರೆ, ಅವರು ಬ್ಯಾಂಕ್ಗಳು ಬಿಡಿ, ಬ್ಯಾಂಕ್ಗಳಿಗೆ 6,500-7 ಸಾವಿರ ತೊಗೊಂಡಿದ್ದಾರೆ, 14,000 ಕಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. That is between banks and that person. ಆದರೆ ಅದಾದ್ಮೇಲೆ ಹಿಂದಕ್ಕೆ ಯಾಕೆ ಬಂದಿಲ್ಲ? ಈಗಲೂ ಹಿಂದಕ್ಕೆ ಹೋಗು ಅಂತ ಹೇಳ್ತು, ಬಹುಶಃ 3 ವರ್ಷದ ಹಿಂದೆನೇ ಹೇಳ್ತು. ಇಲ್ಲ, ಇನ್ನೂ ಬೇರೆ ಬೇರೆ ಇದಾಕೊಂಡು ಸಣ್ಣ ಪುಟ್ಟ ವಿಷಯಗಳನ್ನ ತೆಗೆದುಕೊಂಡು ಹಿಂದಕ್ಕೆ ಬರೋದಕ್ಕೆ ಒಪ್ಪಿಲ್ಲ ಅವರು. ಇವತ್ತಾದರೂ ಯಾಕೆ ಬರಬಾರದು? ಅವ್ರು ಏನೇ ಹೇಳಿ ಪಾಡ್ಕಾಸ್ಟಲ್ಲಿ ಚೆನ್ನಾಗಿ ಮಾತಾಡಿದ್ದಾರೆ. It's good, it is ಹಕ್ಕು ಕೂಡ, ಅವರ ಹಕ್ಕು ಅದು. ಚೆನ್ನಾಗಿ ಮಾತಾಡಿದ್ದಾರೆ, ಹಿಂದಕ್ಕೆ ಬರಬೇಕು. ನನ್ನ ಸಿಟ್ಟೇನು ಅಂದರೆ, ಬ್ಯಾಂಕ್ಗಳನ್ನ ಬಿಟ್ಬಿಡಿ, ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಭಾಳ ಜನಕ್ಕೆ ಇವರು ವಂಚನೆ ಎಸಗಿದ್ದಾರೆ. ಅದರಲ್ಲಿ ಮುತ್ತಪ್ರೈ ಮತ್ತು ನನ್ನನ್ನು ಅಪ್ರೋಚ್ ಮಾಡಿದ ಒಂದು ಗುಂಪಿತ್ತು. ರಾಜ್ಕುಮಾರ್ ಮೆನನ್ ಅನ್ನುವರ ಮಕ್ಕಳು, ಅಳಿಯಂದಿರು, ಕುಟುಂಬ. ಅವರು 1991-92ರಲ್ಲಿ ಇವ್ರಿಗೆ 400 ಕೋಟಿ ಕೊಟ್ಟಿರ್ತಾರೆ. ಇವರು 1 ರೂಪಾಯಿ ಹಿಂದಕ್ಕೆ ಕೊಡೋದಿಲ್ಲ. ಯಾವುದೋ ಕಾರಣಕ್ಕೆ ತಗೋತಾರೆ, ಸಾಲದ ಥರ ತೊಗೊಂಡು ಅದು ಚೆಕ್ಕಲ್ಲಿ ಕೊಟ್ಟಿರೋದು, ಕೊಡೋದಿಲ್ಲ. ಅವ್ರು ಕೋರ್ಟ್ ಹೋದ್ರು, ಎಲ್ಲ ಮಾಡಿದ್ರು, ಏನು ಮಾಡಿದ್ರು ಕೊಡೋದಿಲ್ಲ. ಆ ಇಡೀ ಫ್ಯಾಮಿಲಿ ಸಂಪಾದನೆ ಮಾಡಿದ್ದೆಲ್ಲ ಕೊಟ್ಟಿತ್ತು. ಇಡೀ ಫ್ಯಾಮಿಲಿ ಅನ್ನೋ ವಂಶನೇ ಬೀದಿಗೆ ಬಂದ್ಬಿಡ್ತು.
ನಾನಾಗ ಇಲ್ಲಿ ಒಬ್ರು ಇವ್ರಿಗೆ ಪುರೋಹಿತರಿದ್ರು, ಈಗ ಅವರು ಕೂಡ ಅಲ್ಲೇ ಇದ್ದಾರಂತೆ, ಜ್ಯೋತಿಷಿ, ಇವರ ಆಸ್ಥಾನದ ಜ್ಯೋತಿಷಿ ಚಂದ್ರಶೇಖರ ಸ್ವಾಮಿ ಅಂತ. ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದೆ, ಒಂದ್ಸರಿ ಮಾತನಾಡೋಕ್ಕಾಗತ್ತಾ ಅಂತ. ಅವರೇ ಮುಖ ಕಪ್ಪಿಡ್ತು, ಯಾಕೆಂದ್ರೆ ನಾನು ಇಂಥ ವಿಷಯಕ್ಕೆ ಹೋಗ್ತೀನಿ ಅಂದಾಗ ಸಹಜ ಗೊತ್ತಿತ್ತು ಆಗಲ್ಲ ಅಂತ. ಆದರೂ ನಂತರ ನಾನು ಹೇಳ್ತು, ಒಂದ್ಸರಿ ಎಲ್ಲಾದರೂ ಮೀಟ್ ಆಗ್ತಾರಂತೆ, ಅವ್ರ ಮನೇಲೂ ಬೇಡ ನಿಮ್ಮ ಮನೇಲೂ ಬೇಡ, ಬೇರೆ ಕಡೆ ಎಲ್ಲರೂ ಏರ್ಪಾಡು ಮಾಡ್ತೀವಿ ಅಂದರು. ನನಗೆ ಅದರಲ್ಲೇ ಗೊತ್ತಾಗೋಯ್ತು ಆಗಲ್ಲ ಅಂತ, ನಾನು ಸುಮ್ಮನಾಗ್ಬಿಟ್ಟೆ. ಇದಾದ ನಂತರ ಇಲ್ಲಿ ಪ್ರೆಸ್ಟೀಜ್ ಬಿಲ್ಡಿಂಗ್ ಕಟ್ತಾರೆ. ಪ್ರೆಸ್ಟೀಜ್ ಇವತ್ತು ಏನೇ ಇರಲಿ ವೆಲ್ ನೋನ್ ಕನ್ಸ್ಟ್ರಕ್ಷನ್ ಕಂಪನಿ. ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಇವು ಫ್ಲ್ಯಾಟ್ಗಳನ್ನ ಕಟ್ಟಿಸುವ ದೊಡ್ಡ ಕಂಪನಿ. ಅವ್ರು ಎಲ್ಲಿ ಕಟ್ಟಿದಾರೋ ಅಲ್ಲೆಲ್ಲ ಅವ್ರ ಹೆಸರಿದೆ. ಇಲ್ಲಿ ಎಲ್ಲಿದೆ ಇವ್ರ ಜೊತೆಯಲ್ಲಿ UB city, ಅವ್ರ ಹೆಸರು ಕೂಡ ಬಿಡಲಿಲ್ಲ. ಮತ್ತು ಫೈನಾನ್ಷಿಯಲಿ ತುಂಬ ಅನ್ಯಾಯ ಮಾಡಿದ್ರು. ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡ್ರು, ಕೊಡಲಿಲ್ಲ. ಇದು ಆ ಉದ್ಯಮಗಳಲ್ಲಿಯೂ ಎಲ್ಲರಿಗೂ ಗೊತ್ತು. ಅದೇ ರೀತಿ ಒಂದು ಸಾರಿ ಇವರು ತನ್ನ ಪಾರ್ಟಿ ಫ್ಲೋಟ್ ಮಾಡ್ತಾರೆ. ಆ ಪಾರ್ಟಿ ಹೆಸರು ಕೂಡ ಮರ್ತು ಬಿಟ್ಟಿದ್ದೀನಿ. ಫ್ಲೋಟ್ ಮಾಡಿ 224 ಜನನ್ನು ನಿಲ್ಲಿಸ್ತಾರೆ. MLA election, ಶಾಸಕರ ಇದಕ್ಕೆ Karnataka ವಿಧಾನಸಭೆಗೆ ನಿಲ್ಲಿಸಿ ಅಲ್ಲಿ ನಮಗೆ ಗೊತ್ತಿರೋರು ಕೆಲವರು ನಿಂತಿರ್ತಾರೆ. ಅವ್ರು ಹೇಳೋದು ಒಂದೇ, ಇವರು ದೊಡ್ಡ ಮೀಟಿಂಗ್ಗಳು ಮಾಡಬೇಕು, ನನ್ನ ಅಂತಸ್ತಿಗೆ ನಾನು ತಲುಪಿರೋ ಎತ್ತರಕ್ಕೆ ತಕ್ಕಂತಹ ಮೀಟಿಂಗ್ಗಳನ್ನ ನೀವು ಮಾಡಬೇಕು. ಮಾಡಿ ಅದರಲ್ಲಿ ನೀವು ತೋರಿಸ್ಕೊಂಡ್ರೆ, ನಿಮಗೆ ಕೇಪಬಿಲಿಟಿ ತೋರಿಸ್ಕೊಂಡ್ರೆ ನಾನು ಕೋಟ್ಯಾಂತರ ರೂಪಾಯಿ ನಿಮಗೆ ಬ್ಯಾಕ್ ಮಾಡ್ತೀನಿ. 224 ಕ್ಷೇತ್ರದಲ್ಲೂ ಮಾಡಿದ್ರು ನಿಂತಿದ್ದವರು. 6 ಲಕ್ಷದಿಂದ ಹಿಡಿದು 20 ಲಕ್ಷ ಖರ್ಚು ಮಾಡಿದ್ರು. ಆ ಮೀಟಿಂಗ್ ಆದ ನಂತರ ಈ ವ್ಯಕ್ತಿ ಫೋನ್ ಕೂಡ ಅವ್ರದ್ದು ತಗೊಳ್ಳಿಲ್ಲ. ಅವರು ಸಾಲಗಾರರಾದರು, ಒಂದಿಬ್ರು ಸೂಸೈಡ್ ಮಾಡ್ಕೊಂಡ್ರು ಅಂತ ಮೊನ್ನೆ ಬಚ್ಚನ್ ಮತ್ತು ಒಂದಿಬ್ರು ನಾನು ಹೇಳಿದ್ರು, ಹೆಸರು ಕೊಟ್ಟರು. ಇನ್ನು ಆ ವಿಷಯ ತೊಗೊಂಡು ಏನು ಮಾಡೋಕ್ಕಾಗತ್ತೆ? ಇವೆಲ್ಲ ವಂಚನೆ ಅಲ್ವಾ? ಇದು ನಮ್ಮ ಗಮನಕ್ಕೆ ಬಂದಿರೋದು. ಗಮನಕ್ಕೆ ಬಂದಿರೋದು ಎಷ್ಟು ವಂಚನೆ ಇದೆ. ಈತ ಮಹಾಶೋಕಿವಾಲ, it was his choice, ಅವರ ಆಯ್ಕೆ, ನಾನು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಆದರೆ ಅದನ್ನ ಮಾಡೋದಕ್ಕೂ ಕೂಡ ಬ್ಯಾಂಕ್ನಿಂದ ಪಬ್ಲಿಸಿಟಿಗೆ ಅಂತ ಕ್ಯಾಲೆಂಡರ್ ತರೋದು, ಯಾರೋ ಒಬ್ರು ಹೇಳ್ತಾರೆ ಪಬ್ಲಿಸಿಟಿ ತಂದರು, ಅದಕ್ಕೂ 100 ಕೋಟಿ ಸಾಲ ತಗೊಳ್ಳೋದು. ಯಾಕೆ ಇದು ಇದೇ ಕೆಲಸವನ್ನ ಇವರ ಪ್ಯಾರಲಲ್ ಆಗಿ ನಡ್ಸ್ಕೊಂಡ್ ಬಂದ್ರಲ್ಲ, ಕೋಡಿ ಅವ್ರು ಯಾಕೆ ಮಾಡಲಿಲ್ಲ? ಈ ರೀತಿ ಕ್ಯಾಲೆಂಡರ್ಗಳು ಯಾಕೆ ತರಲಿಲ್ಲ? ಅವರು ಇವ್ರ ರೀತಿ ಬ್ಯಾಂಕ್ಗಳಿಗೆ ವಂಚನೆ ಮಾಡಿದಂತ ಯಾಕೆ ಬರಲಿಲ್ಲ? ಇಷ್ಟಾಗಿ ಆ ವ್ಯಕ್ತಿಯ ಬಗ್ಗೆ ಒಂದು ವಿಷಯದಲ್ಲಿ ನಮಗೆ ಬಹಳ ಗೌರವ ಇದೆ. ಅವರೆಂದೂ ರಿಯಲ್ ಎಸ್ಟೇಟ್ಗೆ ಬರಲಿಲ್ಲ, ಯಾವುದೇ ಒಂದು ಡೀಲ್ಗೆ ಬರಲಿಲ್ಲ. ಕೋಡೆ ಅವ್ರ ಥರ ಸಾವಿರಾರು ಎಕರೆ ಭೂಮಿ ಕೊಂಡ್ಕೊಳ್ಳಿಲ್ಲ. ಅವ್ರು ಕೊಂಡ್ಕೊಂಡ್ರು ಮೋಸ ಮಾಡಿದ್ರು ಅಂತ ಹೇಳ್ತಾರೆ. ನನಗೆ ಗೊತ್ತು, ಆ ಕಾಲದಲ್ಲಿದ್ದ ರೇಟ್ ಕೊಟ್ಟರು, ರೈತರುಗಳಿಗೆ ನಂಬಿಕೆ ಇಟ್ಕೊಂಡು ಕೆಲವೊಂದು ರಿಜಿಸ್ಟರ್ ಮಾಡಿಸ್ಕೊಳ್ಳಿಲ್ಲ. ರಿಜಿಸ್ಟರ್ ಮಾಡಿಕೊಡಿ ಅಂದಾಗ ಒಂದು ಕತ್ತರಷ್ಟಾಗಿತ್ತು, ನಮಗೆ ಮೋಸ ಅಂತ ಹೇಳಿದ್ರು. ಆದರೆ ಫುಲ್ ದುಡ್ಡು ಕೊಟ್ಟಿದ್ರು ಅವರು. ಆ ವಿಷಯದಲ್ಲಿ ನಂಗೆ ತಿಳಿದಿರೋದನ್ನು ಹೇಳ್ತಿದ್ದೀನಿ. ಈ ವ್ಯಕ್ತಿ ಎಂಟ್ರಾಗಲಿಲ್ಲ. ಬಹಳಷ್ಟು ಸಾರಿ ತಾವು ಸಾಮಾನ್ಯ ಜನರಿಂದ ದೂರ ಇರ್ತಿದ್ರು. ಆದರೆ ದೊಡ್ಡ ದೊಡ್ಡವ್ರಿಗೆ, ಅತೀ ದೊಡ್ಡ ಗಣ್ಯ ಅಂದ್ರೆ ಏನು, ಯಾರು? ಶ್ರೀಮಂತರು, ದೊಡ್ಡ ರೈಟರ್ಗಳೆಲ್ಲ, ಕಲಾವಿದರೆಲ್ಲ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಪಾರ್ಟಿ ಕೊಡ್ತಿದ್ರು. ಆ ಪಾರ್ಟಿಗಳಲ್ಲಿ ಹೆಂಗೆ ಹುಡುಗ ಹುಡುಗಿನ ನಡೆಸ್ಕೊಳ್ತಿದ್ದ ರೀತಿ ಬಗ್ಗೆ ಕತೆಗಳು ಉಟ್ಕೊಂಡಿದ್ದು. ಈ ಆಕರ್ಷಣೆ ತಪ್ಪೇನಿದೆ ಅಂತ ಹೇಳ್ತಾರೆ. ನೋ, ಆದರೆ ನೀನು ಹರಾಜು ಹಾಕ್ಬಿಟ್ಟೆ ಅವ್ರನ್ನೆಲ್ಲ. ಇದನ್ನ ನಾವು ಹೇಳಲೇಬೇಕು. ಆ ಹೆಣ್ಣು ಮಕ್ಕಳಲ್ಲಿ ಹುಡುಗರ ಬಗ್ಗೆ ಎಷ್ಟು ಕತೆ ಇದೆ.
ನಾನು ಹೇಳಿದಾಗೆ ಅವರ ಆಯ್ಕೆಗಳು. ಈಗ ನನಗೆ ಅವ್ರದ್ದು ಪರ್ವರ್ಷನ್ ಅನ್ನಿಸಬಹುದು, ಅವರಿಗೆ ಅದು ಸಹಜ ಅನ್ನಿಸಬಹುದು. ಅಥವಾ ನಾನು ಏನೇನನ್ನ ಪರ್ಸ್ಯೂ ಮಾಡ್ತಿದ್ರು, ನಾನು ಹೋಗ್ತಾ ಇರೋ ದಾರಿ ಅವರಿಗೆ ಪರ್ವರ್ಷನ್, ಯೂಸ್ಲೆಸ್ ಅನ್ನಿಸಬಹುದು. ಅದ್ರ ಬಗ್ಗೆ ನಾನು ಮಾತನಾಡಲ್ಲ. ಈ ವಿಷಯಗಳನ್ನ ನಾನು ಅವರು ಇಂಗ್ಲೀಷು ಪಾಡ್ಕಾಸ್ಟ್ ಮಾಡೋದ್ರಿಂದ ಹೇಳಬೇಕಾಗಿತ್ತು, ಹೇಳಿದೆ. ಇಷ್ಟಾಗಿ ಅವರು ಈಗ ಆ ಮಾಡಿರೋ ರೀತಿಲಿ ಹೇಗಿದೆ ಅಂದರೆ, ಇಂಡಿಯಾಕ್ಕೆ ಬರಬೇಕು ಅನ್ನೋ ಉಮೇದು ಎದ್ದು ಕಾಣಿಸ್ತಿದೆ. Yes, he has to come back. ಯಾವತ್ತೇ ಇದ್ರೂ ಅದರಲ್ಲೇನೋ there is nothing wrong in it. ಯಾಕೆಂದ್ರೆ ಬಂದು ನಾನು ಹೇಳಿದಾಗೆ ಅವ್ರಿಗಿಂತಲೂ ಮೋಸ ಮಾಡಿದ್ರು ಇದ್ದಾರೆ. ಅದಾನಿ ಅಂಬಾನಿಗಳು ಹೋಲಿಸಿದ್ರೆ ಇವ್ರು ಏನೂ ಮಾಡಿಲ್ಲ, ಸುಮ್ಮನೆ ಅದಕ್ಕಿಂತ ಹೆಚ್ಚು ನರಳೋಗ್ಬಿಟ್ರು. ಬರಲಿ. ಆಮೇಲೆ ಕಿಂಗ್ ಫಿಶರ್ ನಡೆಸ್ತಿರುವಾಗ 1.5 ವರ್ಷಗಳ ಕಾಲ ಆ ಪೈಲಟ್ಗಳಿಗಾಗಲಿ, ಗಗನಸಖಿಯರು ಅಲ್ಲಿ ಕೆಲಸ ಅವ್ರು ಯಾರಿಗೂ ಸಂಬಳ ಕೊಡ್ಲಿ. ಅವ್ರು ಎಷ್ಟು ಪ್ರೊಟೆಸ್ಟ್ ಮಾಡೋದು? ಯಾಕೆ ಆ ರೀತಿಯ ಸಾಹಸಕ್ಕೆ ಕೈ ಹಾಕ್ಬೇಕಾಗಿತ್ತು ಬ್ಯಾಂಕ್ಗಳ ಹಣ ನಂಬ್ಕೊಂಡು? ಈಗ ಬ್ಯಾಂಕ್ಗಳು ಕೊಡ್ತವೆ ಅಂತ ನಾವೆಲ್ಲ ಮಾಡಿದೀವ, ನಮಗೂ ಬ್ಯಾಂಕ್ಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೊಡಿ, ಕೊಡ್ತೀವಿ. ನಾನು ನಕ್ಕೊಂಡು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮೋಸ ಮಾಡುವ ಮನಸ್ಥಿತಿ ಇಲ್ಲದೇ ಇರೋದ್ರಿಂದ ಬಡ್ಡಿ ಕಟ್ಕೊಂಡು, ಲೇಟ್ ಆದರೆ ಚಕ್ರ ಬಡ್ಡಿ ಕಟ್ಕೊಂಡು ನಿಮ್ಮನ್ನು ಉದ್ಧಾರ ಮಾಡೋಕೆ ನಾನು ಯಾಕೆ ಮಾಡಲಿ? ನನಗೆ ಕಮ್ಮಿ ಆದರೂ ಪರವಾಗಿಲ್ಲ, ಕಮ್ಮಿ ಇನ್ವೆಸ್ಟ್ಮೆಂಟ್ ಇರಲಿ, ಕಮ್ಮಿ ಲಾಭ ಬರಲಿ, ನನ್ನ ತಾಕತ್ನಲ್ಲಿ ನನ್ನ ಸ್ನೇಹಿತರು, ನನ್ನ ಹಿತ ಬಯಸುವವ್ರನ್ನ ಬಳಸಿ ನಾನು ಮಾಡ್ತೀನಿ ಹೊರತು ಬ್ಯಾಂಕ್ಗಳಿಂದ ಒಂದು ಸಲ ತೊಗೊಂಡಿಲ್ಲ ನಾವು, ಅಪ್ರೋಚ್ ಕೂಡ ಮಾಡಿಲ್ಲ. ವೆಹಿಕಲ್ಗಾಗಲಿ, ಭೂಮಿಗಾಗಲಿ, ಪ್ರಾಜೆಕ್ಟ್ಗಾಗಲಿ ನೋ ಮಾಡಿಲ್ಲ. ಹಾಗಂದ್ರೆ ಆದರೆ ನಾನು ಬೇರೆ ಥರ. ಈಗ ನಾನೀಗ ವಿಜಯ್ ಮಲ್ಯ ಕಂಪೇರ್ ಮಾಡಿಕೊಂಡು ನಾನು ಈ ರೀತಿ ಆ ರೀತಿ ಅಂತ ಹೇಳೋದಲ್ಲ. ಆದರೆ ವಿಜಯ್ ಮಲ್ಯ ಅವ್ರ ಬಗ್ಗೆ ನನಗಿರೋ ಸಿಟ್ಟೇನು ಅಂದರೆ, ಬ್ಯಾಂಕುಗಳು ಕೊಡುತ್ತೆ ಅಂತೇಳಿ ಯಾಕೆ ಅಷ್ಟು ಐಷಾರಾಮಿ ಬಿಸ್ನೆಸ್ಗಳು, ಐಷಾರಾಮಿ ಬದುಕು ಯಾಕೆ ಬೇಕಾಗಿತ್ತು? ಎಷ್ಟಾಗಿ ಅವ್ರು ಬರಲಿ. I believe in existentialism. ನಿನ್ನೆವರೆಗೂ ಅವ್ರನ್ನ ಎಲ್ಲ ಕಚಡ ಅಂತ ಹೇಳಿರ್ಬಹುದು, ನಾಳೆ ಬಂದಾಗ ನಮ್ಮೆಲ್ರಿಗೂ ಅನ್ನಿಸಬಹುದು. ಅವ್ರು ಬಹುಶಃ ಡ್ರೆಸ್ಸು ಇದೆಲ್ಲ ನೋಡಿದ್ರೆ ಬದಲಾಗಿದ್ದಾರೆ ಅನ್ಸುತ್ತೆ, ವಯಸ್ಸು ಕೂಡ ಸಾಕಷ್ಟಾಗಿದೆ. ಬರಲಿ Bangalore ಇಗೆ, ಇರಲಿ. ನಮ್ಮ ಸಮಕಾಲೀನರು ಅವರು. ನಾವು ಓಡಾಡ್ತಾ ಇದ್ದಾಗಲೇ ಅವರು ಓಡಾಡ್ತಾ ಇದ್ರು. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ಹೆಸರುಗಳು ಪ್ರಚಾರ ಆಗಿತ್ತು, ಅವ್ರದ್ದು ಬೇರೆ ಕ್ಷೇತ್ರದಲ್ಲಿತ್ತು. ಬರಲಿ ಅಂತ ಬಯಸ್ತೀನಿ. ಎರಡು ಸಂಗತಿ ನನಗೆ ಬಹಳ ಆ ವಿಷಯದಲ್ಲಿ ಡಿಸ್ಟರ್ಬ್ ಆಗೋಯ್ತು. ಡಿಸ್ಟರ್ಬ್ ಅಂದರೆ ಅದು ಒಂದು 2 ದಿನ ನರಳಿದ್ದೀನಿ ಅದರಿಂದ. ಒಂದು ಸಾರಿ ಇವರು ಒಂದು ಹೋಟೆಲಲ್ಲಿ ಕೂತಿರ್ತಾರೆ. ಆಗ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಇರ್ತಾರಲ್ಲಿ, ವಿರಾಟ್ ಕೊಹ್ಲಿ ಇವರು, ಅವ್ರಿಗೆ ಗೊತ್ತಿರೋರು, KL Rahul ಇವರೆಲ್ಲ ಕ್ರೀಡಾಪಟುಗಳು ಎಲ್ಲಿ ಊಟ ತೆಗೆದುಕೊಳ್ತಾ ಇದ್ರು ಹೋಟೆಲ್ನಲ್ಲಿ, ಅಲ್ಲಿ ಇವ್ರು ಬಂದು ಪಕ್ಕದಲ್ಲಿ ಅವ್ರಿಗೆ ಕಾಣೋಂಗೆ ಕೂತ್ಕೊಳ್ತಾರೆ. ಇವರೊಂದು 3-4 ಜನ ಇವ್ರ ಕಡೆ ನೋಡಿದ ತಕ್ಷಣ ವಿಡಿಯೋ ಬಂದಿದೆ ಅದು, ಇವರು ಮತ್ತೆ ಕಣ್ಣುಗಳನ್ನ ಹಿಂಗೆ ನೋಡ್ಕೊಂಡು ಎದ್ದೋಗ್ಬಿಡ್ತಾರೆ. ನನಗೆ ಬಹಳ ಬೇಜಾರಾಯಿತು. ಅವ್ರ ಜೊತೆ ಮಾತಾಡಿದ್ರೆ ನಿಮ್ಗೇನು ಸಮಸ್ಯೆ ಆಗ್ತಿತ್ತು? ಅವರ ಕ್ರೈಮ್ನಲ್ಲಿ ನಿಮ್ಮನ್ನು ಫಿಕ್ಸ್ ಮಾಡ್ತಿದ್ರಾ? ಮತ್ತು ಅವರಿಂದ ದೇಶ ಲೂಟಿ ಹೊಡೆದ್ಬಿಟ್ರು, ಕೊಳ್ಳೆ ಹೊಡೆದ್ಬಿಟ್ರು ಅಂತ ಇದೆಯಾ? ಆ ಕೊಳ್ಳೆ ಹೊಡೆದಿರೋರ್ ಜೊತೆ ನೀವು ಕೂತ್ಕೊಳ್ತೀರಿ, ಕೊಳ್ಳೆ ಹೊಡೆದಿರೋರ್ ಜೊತೆ. ಆದರೆ ನಿಮ್ಮನ್ನು ಪ್ರೀತಿಯಿಂದ ಬೆಳೆಸಿದ್ದವ್ರ ಜೊತೆ ಕಂಡ ತಕ್ಷಣ ಅವ್ರ ಮೇಲೆ ಕೇಸಿದೆ. ತಾಂತ್ರಿಕವಾಗಿ ಇಂಡಿಯನ್ ಭಾರತ ಸರ್ಕಾರ ಹಾಕಿರೋದು, ಇಡಿ ಹಾಕಿರೋದು. ನಿಮ್ಗೇನಿತ್ತು? ಹಲೋ ಸರ್, ಹೇಗಿದ್ದೀರಿ, ನೀವೆಲ್ಲ ಮುಗಿಸ್ಕೊಂಡು ಚೆನ್ನಾಗಾಗಲಿ ಅಂತ ಬಯಸ್ತೀವಿ ಅಂತ ಹೇಳಿದಿದ್ರೆ ನಿಮ್ಮನ್ನ ಅಪರಾಧಿಗಳು ಅಂತ ಯಾಕಂತಿದ್ರು? ಮತ್ತು ಅವ್ರು ಮಾತಾಡೋದಕ್ಕೆ ಬಿನ್ ಲ್ಯಾಡನ್ ಅವರು?
ಅವ್ರೇನು ಇಂಡಿಯಾ ಮೇಲೆ ಯುದ್ಧ ಸಾರಿದ್ರ? ಮಾತನಾಡಬೇಕಾಗಿತ್ತು. ಒಂದು ಅದು ಬೇಸರ ಆಯಿತು. ಇನ್ನೊಂದು, ಯಾವುದೋ ಕ್ರಿಕೆಟ್ ಮ್ಯಾಚಿಂದಾನೋ ಹೋಟೆಲಿಂದಾನೋ ಏನೋ ಮಾಡ್ಕೊಂಡು ಹೊರಗಡೆ ಬರ್ತಾರೆ, ಇವ್ರು ಕಾರ್ ಹತ್ರ ಬರ್ತಾರೆ. ಅಲ್ಲೊಂದು 60-70 ಇಂಡಿಯನ್ಸ್ ಸೇರ್ಬಿಡ್ತಾರೆ. ಒಂದು 10-15 ಹೆಣ್ಮಕ್ಳು ಇರ್ತಾರೆ. ಇವ್ರು ಬಂದ ತಕ್ಷಣ ಬೂಯಿಂಗ್ ಅಂತಾರೆ. ಆದರೆ ಅವ್ರನ್ನ ಲೇವಡಿ ಮಾಡೋದು, ಏ ಚೀಟ್ ಬಾಸ್ಟರ್ಡ್. ಎಷ್ಟು ಇವ್ರು ಬರ್ತಾರೆ ನೋಡು, yes I am a bastard, yes I am a cheat, ನಾನು ಹೋಗೋದು ಬಿಡಿ. ಕಾರ್ ಮುಂದೆ ಅಕ್ಕಪಕ್ಕ ಎಲ್ಲ ಇರ್ತಾರೆ. ಅದು ಲಂಡನ್ನಲ್ಲಿ. ಇವರು ಮನಸ್ಸು ಮಾಡಿದ್ರೆ ಒಂದು ಪೊಲೀಸ್ ಕಾಲ್ ಮಾಡಿದ್ರೆ ಇದು ಮಾಡ್ತಿದ್ರು. ಮತ್ತು ಅವ್ರಿಗೆ ನನಗೆ ಬೇಜಾರಾದದ್ದೇನು ಅಂದರೆ, ಆ ಹುಡುಗರಿಗೆ ಅವರಿಂದ ಏನು ಮೋಸ ಆಗಿತ್ತು, ಈ ದೇಶದಲ್ಲಿ ಅನ್ಯಾಯ ಆಗಿತ್ತು, ಸಿಟ್ಟು ಬಂದ್ಬಿಡ್ತು ಅನ್ನೋದಾದರೆ ಅವ್ರನ್ನ ಕಾಮಿಡಿ ಯಾಕೆ ಮಾಡಿದ್ರಿ? ಮತ್ತು ಈ ದೇಶಕ್ಕೆ ಅನ್ಯಾಯ ಮಾಡಿರೋ ರಾಜಕಾರಣಿಗಳು ನಿಮ್ಗೆ ಯಾರಿಗೂ ಗೊತ್ತಿಲ್ವಪ್ಪ? ಅಲ್ಲಿರೋ ಹುಡುಗರು, ಗಂಡು ಮಕ್ಕಳು, ಹೆಣ್ಮಕ್ಳು, ಇವತ್ತು ನನ್ನನ್ನು ನೋಡಲ್ಲ ಅವ್ರು ಇದನ್ನ, ಆದರೆ ಅವತ್ತೇ ಕೇಳಬೇಕು ಅನ್ನೋ ಸಿಟ್ಟಿತ್ತು ನನಗೆ. ಇಲ್ಲಿರೋ ರಾಜಕಾರಣಿಗಳನ್ನ ನೀವು ಹೆಂಗೆ ನೋಡ್ತೀರಿ? ನೀನು ಹಾಳು ಮಾಡ್ತಾ ಇದೀಯಾ ದೇಶ ಅಂತ ಯಾವ ಥರ ಹೇಳಿದ್ದೀರಾ? ನೀನು ಹಿಂದಕ್ಕೆ ಹೋಗು, ನಾವು ಇರೋ ಕಡೆ ಕಾಣಿಸ್ಬೇಡ ಅಂತ ಹೇಳಿದ್ದೀರಾ? ಆದರೆ ಇವ್ರು ಹೇಳಿದ್ರಿ, ಅವ್ರು ಎಷ್ಟು ಪ್ಯಾಥೆಟಿಕ್ ಆಗಿ ದೈನ್ಯತೆಯಿಂದ yes I am a bastard, yes ನಾನು ಚೀಟ್, ಕೈ ಮುಗಿತಾರೆ. ಅಲ್ಲಿದ್ದ ಇವರು ಏನೂ ಮಾಡೋಕ್ಕಾಗಲ್ಲ, ನೋಡ್ತಾ ಇರ್ತಾರೆ ಅಷ್ಟೇ. ಅವರ ಬೆಂಗಾವಲಿಗಿದ್ದವರು, ಅವ್ರ ಹತ್ರ ಗನ್ ಇರುತ್ತೆ, ಎಲ್ಲ ಇರುತ್ತೆ. ಲಂಡನ್ನೆಲ್ಲ ಹಾಗೆ ಮಾಡಬಾರ್ದಾಗಿತ್ತು. ಯಾಕೆ ಆ ಹುಡುಗರಿಗೂ ಇವ್ರಿಗೂ ಸಂಬಂಧ ಇರಲಿಲ್ಲ. ಅದು ಏನು ಅಂತ ನಿರ್ಧಾರ ಮಾಡೋದು ಭಾರತ ಸರ್ಕಾರ ಮತ್ತು ನ್ಯಾಯಾಲಯ ಮಾತ್ರ ಮಾಡಬೇಕು. ನನಗೆ ಯಾವುದೋ ಗುಂಪಲ್ಲಿದ್ದಾಗ ಎಲ್ಲೋ ಸಿಕ್ಕಿದ್ರೆ, Bangalore ಇನಲ್ಲಿ ಹೊರಗಡೆ ಇರಲಿ, ಅವರಾಗಲಿ ಅವ್ರ ಹತ್ರ ಸಿಕ್ಕಿದ್ರೆ ನಾನು ಖಂಡಿತ ಲೇವಡಿ ಮಾಡೋಕ್ಕೆ ಹೋಗೋದಿಲ್ಲ. Because it does not concern me personally. ನಾನು ವೈಯಕ್ತಿಕವಾಗಿ ಏನಿದೆ ಅದಾಗಬಾರ್ದಾಗಿತ್ತು. ಅದ್ರ ಬಗ್ಗೆ ನನಗೆ ಭಾಳ ಒಂದೆರಡು ದಿನ ಸಿಟ್ಟಾಯಿತು. ಎಂಥ ಮನುಷ್ಯ ಯಾವ ಸ್ಥಿತಿಗೆ ಪತನ ಹೊಂದಿದ್ರು. ನಾನು ಅಂದ್ಕೊಂಡೆ ಅವ್ರ ಜಾಗದಲ್ಲಿ ನನ್ನಿದ್ರು ನಮ್ಮ ತಮಾಷೆ ಅಂದರೆ ದಾವೂದ್ ಇಬ್ರಾಹಿಂ ಸಿಗಲಿ, ನಾವು ಸಿಗಲಿ, ಯಾರು ನಮ್ಮನ್ನು ಭಯಲ್ಲ, ಏ ಕೊಲೆಗಾರ, ಏ ರೌಡಿ ಅಂತ ಹೇಳಲ್ಲ, ಭಯ. ಆದರೆ ಆ ಮನುಷ್ಯನ ನೋಡಿದಾಗ ಲೇವಡಿ, ಯಾಕೀಗಾಗಿದ್ದೀರಿ, ಯಾವ ಥರ ಮಾಡಿದಿರಲ್ಲ ದಾವೂದ್ ಇಬ್ರಾಹಿಂಗೆ, ಛೋಟಾ ರಾಜನ್ಗೆ ಮಾಡಿದ್ದೀರಾ, ಮಾಡ್ತಾರಾ? ಆದರೆ ಈ ಮನುಷ್ಯ ಸಿಕ್ಕದ ಮತ್ತು ಇದಾಗಿದ್ರು, ಮಾನವೀಯವಾಗಿ ನಡ್ಕೊಳ್ತಿದ್ರು ಅನ್ನೋ ಕಾರಣಕ್ಕೆ ಆ ರೀತಿ ಮಾಡಿದ್ರು. ನನಗೆ ಅದು ಬಹಳ ಸಂಕಟ ಆಗಿತ್ತು. ಸೊ ಈ ವಿಷಯಗಳು ನಾನು ಇಂಗ್ಲೀಷಲ್ಲಿ ಹೇಳಿದೆ, ಕಾರಣ ಹೇಳಿದ್ದೀನಿ. ಮತ್ತು ಇಂಗ್ಲೀಷಲ್ಲಿ ನಾನು ಇನ್ನು ಮುಂದೆನೂ ಮಾತನಾಡೋಕ್ಕೆ ಬಯಸ್ತೀನಿ. ನಿಮ್ಮಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತೀರಿ, ನಿಮ್ಮ ಡೆಲಿವರಿ ಇರಲಿ, ನಾಲೆಡ್ಜ್ ಇರಲಿ, ಮಿಸ್ಟೇಕ್ ಇಲ್ದಂಗೆ ಮಾತಾಡ್ತೀರಿ. ಪ್ಲೀಸ್ ವಿಡಿಯೋದಲ್ಲಿ ಇಂಗ್ಲೀಷಲ್ಲಿ ಮಾಡಿ, ಭಾಳ ಬೇಗ ರೀಚ್ ಆಗ್ತೀರಿ ನೀವು. ನನ್ನ ಮಕ್ಕಳಿಗೆ ನಾನು ಇವತ್ತು ಹೇಳಿದೆ ಅಂದರೆ ಇಂಗ್ಲೀಷ್ನಲ್ಲಿ ಮಾತನಾಡಿ. Capture the India, capture the world. ನಮಸ್ಕಾರ.